K H ಮುನಿಯಪ್ಪರವರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ಸಿನ ಮುಖಂಡರಾದ ಸುಭಾಷ್ ಚಂದ್ರ ಗೌಡರವರು ಮತ್ತು ಅವರ ಸಂಗಡಿಗರು K.H Muniyappa ಹುಟ್ಟುಹಬ್ಬ ಸಂದರ್ಭವಾಗಿ ಕುಡುಮಲೆ ವಿನಾಯಕನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿ, ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯ ಭಕ್ತಾದಿಗಳಿಗೆ ಅನ್ನಾರ್ಪಣೆ ಮಾಡಿ, ತದನಂತರ ಮುಳಬಾಗಿಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಮತ್ತು ಬ್ರೆಡ್ಗಳನ್ನು ವಿತರಿಸಿದರು. ಖಾದ್ರಿಪುರ ಶನಿ ಮಹಾತ್ಮ ದೇವಾಲಯದಲ್ಲಿ ಅಭಿಷೇಕ ಮಾಡಿಸಿ ನೂರು ವರ್ಷ ಆಯುಷ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷ ಏನಂದ್ರೆ, ನಮ್ಮ ಕೆ ಎಸ್ ಸಾಹೇಬ್ರ ಬರ್ತಡೇ ಇತ್ತು ನಿನ್ನೆ. ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಕ್ಕೆ ಗುರು ಅಂತ ಹೇಳ್ಬೋದು ಕೆ ಎಸ್ ಮುನಿಯಪ್ಪ ಸಾಹೇಬ್ರು ಅಂದ್ರೆ. ಅವ್ರು ನೋಡ್ಕೊಂಡೇ ನಾವು ರಾಜಕೀಯಕ್ಕೆ ಬಂದಿದ್ದೀವಿ. ಇವಾಗ ನಮ್ಮ ಸುಭಾಷ್ ಗೌಡ್ರು, ಸುಕುಮಾರ್, ಸರಡಿ ಶಿವಣ್ಣ, ವೇಣುಕುಮಾರ್, ಇನ್ನು ಜಾಸ್ತಿ ಜನ ಫ್ರೆಂಡ್ಸ್ ಬಂದಿದ್ದಾರೆ. ಅವ್ರ ಹೆಸರುಗಳು ಗೊತ್ತಿಲ್ಲ ನನ್ಗೆ. ಇವರೆಲ್ಲ ಸೇರಿ ಇವತ್ತು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ವಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ದೇವರು ಅವರಿಗೆ ಅಷ್ಟ ಐಶ್ವರ್ಯ ಕೊಟ್ಟು ಇನ್ ರಾಜಕೀಯವಾಗಿ ಇನ್ನ ಮುಂದಕ್ಕೆ ಹೋಗ್ಲಿ, ನಮ್ಮ ಮುಂದಿನ ಮುಖ್ಯಮಂತ್ರಿ ಆಗ್ಲಿ ಅಂತ ನಾವೆಲ್ಲ ದೇವರಲ್ಲಿ ವಿನಂತಿ ಮಾಡ್ತಾ ಇದೀವಿ.